ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಭಗವದ್ಗೀತೆಯ ಅಷ್ಟಮ ಅಧ್ಯಾಯದ ಬಗ್ಗೆ ಚರ್ಚಿಸೋಣ. ಈ ಅಧ್ಯಾಯವು ಅಕ್ಷರಬ್ರಹ್ಮಯೋಗ ಎಂದು ಪರಿಚಿತವಾಗಿದೆ. ಈ ಅಧ್ಯಾಯವು ಪ್ರಾರಂಭವಾಗುವುದು ಅರ್ಜುನನ ಪ್ರಶ್ನೆಗಳಿಂದ. ಅರ್ಜುನ ಕೇಳುತ್ತಾನೆ, ಬ್ರಹ್ಮನ್ ಏನು, ಅಧ್ಯಾತ್ಮ ಏನು ಮತ್ತು ಕರ್ಮ ಏನು? ಅವನು ಶ್ರೀಕೃಷ್ಣನಿಗೆ ಬ್ರಹ್ಮನ್, ಆಧ್ಯಾತ್ಮ, ಕರ್ಮ, ಆದಿಭೂತ, ಆದಿದೈವ ಮತ್ತು ಆದಿಯಜ್ಞ ಬಗ್ಗೆ ಪ್ರಶ್ನೆ ಮಾಡುತ್ತಾನೆ. ಶ್ರೀಕೃಷ್ಣ ಉತ್ತರಿಸುತ್ತಾರೆ, ಅಕ್ಷರಂ ಬ್ರಹ್ಮ ಪರಮಂ. ಅಕ್ಷರ ಅಥವಾ ಅವಿನಾಶಿ ಬ್ರಹ್ಮವೇ ಪರಮವಾದುದು. ಅಧ್ಯಾತ್ಮ ಎಂದರೆ ಸ್ವಭಾವ ಅಥವಾ ಆತ್ಮನ ಸ್ವರೂಪ. ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ, ಯಾರು ಸಾವಿನ ಸಮಯದಲ್ಲಿ ಅವನನ್ನು ನೆನಪಿಸಿಕೊಳ್ಳುವರೋ ಅವರು ಅವನ ಪರಮ ಆಶ್ರಯವನ್ನು ಪಡೆಯುವರು. ಭಗವದ್ಗೀತೆಯ ಎಂಟನೇ ಅಧ್ಯಾಯವು ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಕರ್ಮ, ಜ್ಞಾನ, ಭಕ್ತಿ ಮತ್ತು ಪರಮಾತ್ಮನ ಸ್ವರೂಪದ ಬಗ್ಗೆ ತಿಳಿವಳಿಕೆ ನೀಡುವ ಮೂಲಕ ಜೀವನದ ಅತ್ಯಂತ ಗಹನವಾದ ರಹಸ್ಯಗಳನ್ನು ಬಿಚ್ಚಿಡುವ ಒಂದು ಪ್ರಮುಖ ಅಧ್ಯಾಯವಾಗಿದೆ. ಅಧ್ಯಾಯವು ಜೀವನದ ಅಂತಿಮ ಕ್ಷಣಗಳ ಮಹತ್ವವನ್ನು ಬಹಳ ಸುಂದರವಾಗಿ ವಿವರಿಸುತ್ತದೆ. ಅಂತಿಮ ಕ್ಷಣಗಳಲ್ಲಿ ನಾವು ಯಾವ ಭಾವನೆಯನ್ನು ಹೊಂದಿರುತ್ತೇವೆಯೋ ಆ ಭಾವನೆಯೇ ನಮ್ಮ ಮುಂದಿನ ಗತಿಯನ್ನು ನಿರ್ಧರಿಸುತ್ತದೆ. ಈ ಅಧ್ಯಾಯವು ನಮಗೆ ಸಾಧನೆ ಮತ್ತು ಧ್ಯಾನದ ಮಹತ್ವವನ್ನು ಕೂಡ ತಿಳಿಸುತ್ತದೆ. ನಿರಂತರ ಅಭ್ಯಾಸದ ಮೂಲಕ ನಾವು ಪರಮಾತ್ಮನನ್ನು ತಲುಪಬಹುದು. ಅಧ್ಯಾಯ ಮುಗಿಯುವುದು ಶ್ರೀಕೃಷ್ಣ ಅರ್ಜುನನಿಗೆ ತಮ್ಮ ಮನಸ್ಸು ಮತ್ತು ಬುದ್ಧಿಯನ್ನು ಅವರಲ್ಲಿ ಲೀನವಾಗಿಡುವಂತೆ, ತಮ್ಮ ಕರ್ತವ್ಯಗಳನ್ನು ಮಾಡುವಂತೆ ಮತ್ತು ಅವರಲ್ಲಿ ಆಶ್ರಯ ಪಡೆಯುವಂತೆ ತಿಳಿಸುತ್ತಾರೆ. ಕೃಷ್ಣ ಬ್ರಹ್ಮನ್, ಆತ್ಮನ್ ಮತ್ತು ಕ್ರಿಯೆಯ ಖಚಿತವಾದ ವಿವರಣೆಗಳೊಂದಿಗೆ ಅಧ್ಯಾಯವನ್ನು ಆರಂಭಿಸುತ್ತಾನೆ. ನಾವು ನಮ್ಮ ಚಿಂತನೆಗಳ ಉತ್ಪನ್ನ. ಗುರಿಯತ್ತ ಚಿಂತನೆಗಳನ್ನು ಮಾರ್ಗದರ್ಶಿಸುವ ಮೂಲಕ ನಮ್ಮ ಭವಿಷ್ಯವನ್ನು ನಾವೇ ಶಿಲ್ಪಿಸುತ್ತೇವೆ. ಗುರಿ ಭೌತಿಕವಾದರೆ ನಾವು ಪ್ರಪಂಚದ ಚಂಚಲತೆಗಳಲ್ಲಿ ಸಿಲುಕಿರುತ್ತೇವೆ. ಆದರೆ ನಾವು ನಮ್ಮ ಚಿಂತನೆಗಳನ್ನು ಆಧ್ಯಾತ್ಮಿಕ ಆದರ್ಶದಲ್ಲಿ ಹೂಡಿದ್ದರೆ ನಾವು ಜನನ ಮರಣದ ಚಕ್ರದಿಂದ ಮುಕ್ತಿ ಪಡೆದು ಬ್ರಹ್ಮನೊಂದಿಗೆ ಲೀನವಾಗುತ್ತೇವೆ ಎನ್ನುತ್ತಾರೆ. ಸ್ನೇಹಿತರೆ, ಭಗವದ್ಗೀತೆಯ ಈ ಅಧ್ಯಾಯವು ನಮಗೆ ಜೀವನದ ಗುರಿ ಮತ್ತು ಸಾಧನೆಯ ಮಾರ್ಗವನ್ನು ತೋರಿಸುತ್ತದೆ. ನಾವು ಯಾವಾಗಲೂ ಭಗವಂತನನ್ನು ಸ್ಮರಿಸಿ ನಿತ್ಯ ಸಾಧನೆಯಲ್ಲಿ ನಿರತರಾಗಿರೋಣ. ಧನ್ಯವಾದಗಳು.